ತುರುವೇಕೆರೆ ತಾಲೂಕು ದಬ್ಬೇಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬೆಂಡೇಕೆರೆಯ ಬಿ.ಎನ್. ಕೃಷ್ಣೇಗೌಡ ಅವರು ಅವಿರೋಧವಾಗಿ ಆಯ್ಕೆಯಾದರು. ನಿಕಟಪೂರ್ವ ಅಧ್ಯಕ್ಷೆ ಶ್ರೀಮತಿ ಪದ್ಮಾವತಿ ಸೋಮಶೇಖರ್ ಅವರ ರಾಜೀನಾಮೆ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಬಿ.ಎನ್. ಕೃಷ್ಣೇಗೌಡ ಅವರ ಹೊರತಾಗಿ ಬೇರಾವ ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದ ಕಾರಣ ಕೃಷ್ಣೇಗೌಡರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಶ್ರೀನಿವಾಸ ಘೋಷಿಸಿದರು. ಬಿ.ಎನ್. ಕೃಷ್ಣೇಗೌಡ ನೂತನ ಅಧ್ಯಕ್ಷರಾಗಿ ಘೋಷಣೆಯಾದ ನಂತರ ಅಭಿಮಾನಿಗಳು ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಮುಖಂಡರುಗಳಾದ ಮುದ್ದೇಗೌಡ, ಸೋಮಶೇಖರ್, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರುಗಳಾದ DJ. Nanjegowda, D R. Balakrishnegowda, DJ. Chandregowda, DJ. Doreswamy, DP. Venugopal, B. Basavaraju, Kumar, H K. Jayaram, Ramaiah, Shrimati Mala Basavaraju, Bendekere Ravikumar, ಮೇಲ್ವಿಚಾರಕ ಶಿವಕುಮಾರ್, ಮಹೇಶ್, ಬಿ. ಬಸವರಾಜು ಹಾಗೂ ಸಿಬ್ಬಂದಿ, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಹಾಜರಿದ್ದು ಅಭಿನಂದಿಸಿದರು.
ಸೇರಿ ಮಾಡಿದ್ದಾರೆ. ಆ ಸಂಘಕ್ಕೆ ಏನೇ ಬಂದು ನಾವು ವಹಿಸಿ ಕೆಲಸ ಮಾಡಿ ಎಲ್ಲ ಮಾಡಿರೋಂಥ ಮೆಂಬರ್ಗಳಿಗೆ ನಾವು, ಡೈರೆಕ್ಟ್ರುಗಳಿಗೆ ಕೃತಜ್ಞತೆ ಸಲ್ಲಿಸ್ತೇವೆ.
ಅಲ್ಲಿ ಹೊಡೆದು ಬಿಡೋದು.
ಡೈಲಿಸಿಸ್.